ನಮಸ್ಕಾರ ವಿದ್ಯಾರ್ಥಿಗಳೇ, vijnana ವಿಷಯದ ಅಭ್ಯಾಸ ಪುಸ್ತಕ ತರಗತಿ 9 ಬಲ ಮತ್ತು ಚಲನೆಯ ನಿಯಮಗಳು ಈ ಒಂದು ಪಾಠದ ಅಭ್ಯಾಸ ಪುಸ್ತಕದ ಪ್ರಶ್ನೋತ್ತರಗಳನ್ನು ವಿಶ್ಲೇಷಣೆ ಮಾಡಿದಂಥ ವಿಡಿಯೋವನ್ನು ತಾವು ನೋಡಿದಿರಿ. ಇನ್ನು ಈ ವಿಡಿಯೋದಲ್ಲಿ ನಾವು ಘಟಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಏನು ಪ್ರಶ್ನೆ ಕೇಳಿದ್ದಾರೆ ಇಲ್ಲಿ? ಕೆಳಗಿನ ಪ್ರಶ್ನೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀಬೇಕು. ಸಂವೇಗದ ಮೂಲಮಾನ ಕೇಳಿದ್ದಾರೆ. ಸಂವೇಗದ ಮೂಲಮಾನ kilogram metre per metre second, kilogram metre per second ಅನ್ನುವಂಥದ್ದು ಸಂವೇಗದ ಮೂಲಮಾನ. ಎರಡನೇ ಪ್ರಶ್ನೆ ಏನು ಕೇಳಿದ್ದಾರೆ? 0.8 ಕಿಲೋಗ್ರಾಂ ದ್ರವ್ಯರಾಶಿ ಇರುವ ವಸ್ತುವಿನ ಮೇಲೆ 2 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷ ನೀಡುವಲ್ಲಿ ಪ್ರಯೋಗಿಸಲ್ಪಡುವ ಬಲವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಯಾವ ರೀತಿ ಬರುತ್ತಂದ್ರೆ ಬಲದ ಒಂದು ಸೂತ್ರವನ್ನು ಹಾಕಬೇಕು. F is equal to M into A. M ಅಂದರೆ ದ್ರವ್ಯರಾಶಿ, ಅದು 0.8 ಇದೆ. A ಅಂದರೆ ವೇಗೋತ್ಕರ್ಷ 2 ಇದೆ. ಎರಡನ್ನು ಗುಣಾಕಾರ ಮಾಡಿದಾಗ 1.6 ನ್ಯೂಟನ್ ಉತ್ತರ ಸಿಗತ್ತೆ. ಇನ್ನು ಎರಡನೇ ಪ್ರಶ್ನೆ, ನಿಂತ ದೋಣಿಯಿಂದ ನಾವಿಕ ಜಿಗಿದಾಗ ಅದು ಹಿಂದಕ್ಕೆ ಚಲಿಸುತ್ತದೆ, ಈ ದೃಷ್ಟಾಂತವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಚಿತ್ರದ ಮೂಲಕ ಅದನ್ನು ನಾವು ತಿಳ್ಕೊಳ್ಬಹುದು. ಸೊ ಒಂದು ದೋಣಿಯಿಂದ ನಾವಿಕ ಜಿಗಿದಾಗ ಏನಾಗತ್ತೆ, ಈ ಒಂದು ದೋಣಿ ಹಿಂದಕ್ಕೆ ಸರಿತದೆ. ಇದನ್ನು ನಾವು ಇಲ್ಲಿ ವಿವರಣೆ ಕೊಡಬೇಕು. ಇಲ್ಲಿ ಏನಾಗತ್ತೆ, ಸಾಗುತ್ತಿರುವ ಒಂದು ದೋಣಿ, ಆ ದೋಣಿಯಿಂದ ನಾವಿಕ ಮುಂದಕ್ಕೆ ಜಿಗಿದಾಗ ದೋಣಿಯು ಹಿಂದಕ್ಕೆ ಚಲಿಸುತ್ತದೆ. ಸೊ ನಾವಿಕ ಇಲ್ಲಿ ಮುಂದಕ್ಕೆ ಜಿಗಿತಾ ಇದ್ದಾನೆ, ಅದರಿಂದ ದೋಣಿ ಹಿಂದಕ್ಕೆ ಹೋಗ್ತಾ ಇದೆ. ಈ ಒಂದು ಉದಾಹರಣೆ ಮೂಲಕ ನಾವು ಚಲನೆಯ ಮೂರನೇ ನಿಯಮವನ್ನು ನಿದರ್ಶಿಸಬಹುದು. ಮೂರನೇ ನಿಯಮ ಏನು ಹೇಳ್ತದೆ? ಚಲನೆಯ ಮೂರನೇ ನಿಯಮದ ಪ್ರಕಾರ ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧ ಪ್ರತಿಕ್ರಿಯೆ ಇರ್ತದೆ. ಸೊ ಇಲ್ಲಿ ಪ್ರತಿಯೊಂದು ಕ್ರಿಯೆಗೆ ಸಮನಾದ ಮತ್ತು ವಿರುದ್ಧ ಪ್ರತಿಕ್ರಿಯೆ. ನಾವಿಕ ಈ ಒಂದು ದಿಕ್ಕಿನಲ್ಲಿ ಮುಂದೆ ಜಿಗಿತಾನಂತಾದರೆ ಅದರ ವಿರುದ್ಧ ದಿಕ್ಕಿನಲ್ಲಿ ಆ ಒಂದು ದೋಣಿ ಏನಾಗ್ತದೆ, ಚಲನೆ ಆಗತ್ತೆ. ಇದು ಮೂರನೇ ನಿಯಮದ ಪ್ರಕಾರ ಇಲ್ಲಿ ಒಂದು ಸಂಗತಿ ಉಂಟಾಗುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಚಲನೆಯ ಮೂರನೇ ನಿಯಮವನ್ನು ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ಮೂರನೇ ನಿಯಮದ ಪ್ರಕಾರ ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧ ಪ್ರತಿಕ್ರಿಯೆ ಇರುತ್ತದೆ. ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಪ್ರತ್ಯೇಕ ವಸ್ತುಗಳ ಮೇಲೆ ವರ್ತಿಸಲ್ಪಟ್ಟಿರುತ್ತದೆ. ಇದು ಮೂರನೇ ನಿಯಮದ ವ್ಯಾಖ್ಯಾನ. ಸೊ ಇಷ್ಟು ಘಟಕ ಪರೀಕ್ಷೆಯ ಪ್ರಶ್ನೆಗಳಿಗೆ ಉತ್ತರವನ್ನು ತಾವು ಕಂಡುಕೊಂಡಿದ್ದೀರಿ. ಇದೇ ರೀತಿ ಎಲ್ಲ ಪಾಠದ ಅಭ್ಯಾಸ ಪುಸ್ತಕದ ಒಂದು ಘಟಕ ಪರೀಕ್ಷೆ ಮತ್ತು ಅಭ್ಯಾಸ ಪುಸ್ತಕದ ಪ್ರಶ್ನೆಗಳ ವಿಶ್ಲೇಷಣೆಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.